ತಾಯಿ ಭುವನೇಶ್ವರಿ ಕಾಪಾಡಿದ್ದಳು. ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹರ ಹರ ಮಹಾದೇವ್.
ರಾಣಿ ಕೆಳದಿ ಚೆನ್ನಮ್ಮನ ನಾಟಕ. ಕೆಳದಿ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಗ್ರಾಮ. ಅಲ್ಲಿ ವೀರರಾಣಿ ಕೆಳದಿ ಚೆನ್ನಮ್ಮ ಆಳುತ್ತಿದ್ದಳು. ಇವಳು ಆ ರಾಜ್ಯದ ಕೀರ್ತಿಯನ್ನು ದಶದಿಕ್ಕುಗಳಾಗಿ ಹಬ್ಬಿಸಿದಳು. ಇವಳು ಸಾಗರ ತಾಲೂಕಿನ ಕೋಟಿಪುರ ಗ್ರಾಮದ ಸಿದ್ದಪ್ಪ ಶೆಟ್ಟಿ ಎಂಬಾತನ ಮಗಳು, ಸೋಮಶೇಖರ ನಾಯಕನ ಮಡದಿ. ಇವಳ ರಾಜ್ಯಾಡಳಿತ ಕಾಲ ಕ್ರಿಸ್ತ ಶಕ ಸಾವಿರದ ಆರುನೂರ ಎಪ್ಪತ್ತೆರಡರಿಂದ ಸಾವಿರದ ಆರುನೂರ ತೊಂಬತ್ತೇಳರವರೆಗೆ. ದೃಶ್ಯ ಒಂದು, ರಾಜಸ್ಥಾನದ ದೃಶ್ಯ. ಚೆನ್ನಮ್ಮ ಪ್ರಜೆಗಳ ಕಷ್ಟ ಸುಖ ಹಾಗೂ ದೂರು ದುಮ್ಮನಗಳನ್ನು ಆಲಿಸುತ್ತಿದ್ದಾಳೆ. ಸರತಿ ಸಾಲಿನ ಕೊನೆಯಲ್ಲಿ ಇಬ್ಬರು ಜಂಗಮರು ನಿಂತಿದ್ದಾರೆ.
ಏನು ಜಂಗಮರೇ, ಏನು ನಿಮ್ಮ ಸಮಸ್ಯೆ?
ತಾಯಿ, ನಾನು ಜಂಗಮನಲ್ಲ, ನಾನು ಛತ್ರಪತಿ ಶಿವಾಜಿಯ ಮಗ ರಾಜಾರಾಮ.
ಏನು, ನೀವು ಛತ್ರಪತಿ ಶಿವಾಜಿಯ ಮಗ ರಾಜಾರಾಮರೇ? ನನ್ನಿಂದ ಏನಾಗಬೇಕು? ಬನ್ನಿ, ಕುಳಿತುಕೊಳ್ಳಿ.
ರಾಜಾರಾಮನು ಆಸ್ಥಾನದಲ್ಲಿ ಕುಳಿತುಕೊಳ್ಳುತ್ತಾನೆ. ಇನ್ನುಳಿದವರು ಹಾಗೆಯೇ ಹಿಂದೆ ನಿಂತುಕೊಂಡಿದ್ದಾರೆ.
ತಾಯಿ, ಆ ದುಷ್ಟ ಔರಂಗಜೇಬನು ನನ್ನ ಸಹೋದರ ಶಾಬಾಜಿಯನ್ನು ಕ್ರೂರತನದಿಂದ ಕೊಲ್ಲಿಸಿಬಿಟ್ಟ. ಈಗ ನನ್ನನ್ನು ಕೊಲ್ಲಿಸಬೇಕು ಎಂದು ಹೊಂಚು ಹಾಕಿದ್ದಾನೆ. ನಮ್ಮ ರಾಜ್ಯವನ್ನು ವಶಪಡಿಸಲು ಸೈನ್ಯವನ್ನು ಮುತ್ತಲು ಕಳುಹಿಸಿದ್ದಾನೆ. ಈಗಾಗಲೇ ಕೆಲವು ಕೋಟೆಗಳು ಅವನ ಕೈವಶವಾಗಿವೆ. ಶತ್ರುಗಳ ಕಣ್ಣು ತಪ್ಪಿಸಿ ಇಲ್ಲಿಗೆ ಬಂದಿದ್ದೇನೆ.
ಬೇರೆ ರಾಜರ್ಯಾರು ನಿಮಗೆ ರಕ್ಷಣೆ ನೀಡಲಿಲ್ಲವೇ?
ಇಲ್ಲ ತಾಯಿ, ಬೇರೆ ರಾಜ್ಯರ್ಯಾರೂ ನೀಡಲಿಲ್ಲ. ಆ ದುಷ್ಟ ಔರಂಗಜೇಬನ ವೈರತ್ವವನ್ನು ಕಟ್ಟಿಕೊಳ್ಳುವುದು ಸುಲಭದ ಮಾತಲ್ಲ.
ಇರಲಿ, ಛತ್ರಪತಿ ಶಿವಾಜಿಯ ಮಗನಿಗೆ ರಕ್ಷಣೆ ನೀಡುವುದು ನಮ್ಮ ರಾಜ್ಯ ಧರ್ಮ. ನಿಮಗೆ ಆಶ್ರಯ ನೀಡುವುದು ನಮ್ಮ ಕರ್ತವ್ಯ. ತಿಮ್ಮಣ್ಣ ನಾಯಕರೇ, ಇವರನ್ನು ನಮ್ಮ ಅತಿಥಿ ಗೃಹಕ್ಕೆ ಕರೆದೊಯ್ಯಿರಿ. ತಕ್ಕ ವ್ಯವಸ್ಥೆ ಮಾಡಿರಿ. ತದನಂತರ ಆಲೋಚನೆ ಮಾಡೋಣ. ಆಗಲಿ ತಾಯಿ.
ನಿಮ್ಮ ಔದಾರ್ಯ ದೊಡ್ಡದು, ನಾನು ನಿಮಗೆ ಕೃತಜ್ಞ.
ಎಲ್ಲರೂ ಹೊರಡುವರು. ತೆರೆ ಬೀಳುವುದು. ದೃಶ್ಯ ಎರಡು, ಕೆಳದಿ ಸಂಸ್ಥಾನ ರಾಜ್ಯಸಭೆ ನಡೆಯುತ್ತಿರುವ ದೃಶ್ಯ. ಚೆನ್ನಮ್ಮ ಸಿಂಹಾಸನದಲ್ಲಿ ಆಸೀನಳಾಗಿದ್ದಾಳೆ.
ತಿಮ್ಮಣ್ಣ ನಾಯಕರೇ, ರಾಜಾರಾಮನಿಗೆ ಆಶ್ರಯ ನೀಡುವುದರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅಮ್ಮ, ನೆನಪು ಮಾಡಿಕೊಳ್ಳಿ, ಶಿವಾಜಿ ಮಹಾರಾಜರು ನಮ್ಮ ವ್ಯಾಪಾರಿ ಕೇಂದ್ರಗಳಾದ ಗೋಕರ್ಣ, ಕುಂದಾಪುರದ ಮೇಲೆ ದಾಳಿ ಮಾಡಿ ಅಲ್ಲಿ ನಮಗೆ ಸೇರಬೇಕಾದ ತೆರಿಗೆ ಹಣವನ್ನು ಕಿತ್ತುಕೊಂಡು ಹೋಗಿದ್ದರು.
ನಿಜ ತಿಮ್ಮಣ್ಣ ನಾಯಕರೇ. ಸಬ್ನವೀಸ ಕೃಷ್ಣಪ್ಪಯ್ಯನವರೇ, ನಿಮ್ಮ ಅಭಿಪ್ರಾಯ?
ತಾಯಿ, ನಾವೀಗ ರಾಜಾರಾಮರಿಗೆ ಆಶ್ರಯ ನೀಡುವುದು ಕಷ್ಟಕರ. ಆತನಿಗೆ ತಿಳಿದರೆ ಆತ ನಮ್ಮ ಮೇಲೆ ಆಕ್ರಮಣ ಮಾಡುತ್ತಾನೆ. ಆತನದು ಬಲಾಢ್ಯ ಸೈನ್ಯ, ನಮ್ಮದು ಚಿಕ್ಕ ಸೈನ್ಯ.
ನೀವೇನು ಹೇಳುತ್ತೀರಾ ಅಪ್ಪಾಜಿ?
ಶರಣು ಬಂದವರಿಗೆ ಆಶ್ರಯ ನೀಡುವುದು ನಮ್ಮ ಧರ್ಮ. ದುಷ್ಟರಿಗೆ ಹೆದರಿ ಹಿಂದೆ ಸರಿಯುವುದಕ್ಕಿಂತ ಮುಂದುವರೆದು ಹೋರಾಡುವುದೇ ಲೇಸು.
ಅಪ್ಪಾಜಿ ಹೇಳುತ್ತಿರೋದು ನಿಜ. ಈಗಾಗಲೇ ರಾಜರಾಮ್ ರಾಜಾರಾಮರು ನಮ್ಮಲ್ಲಿ ಆಶ್ರಯ ಬೇಡಿ ಬಂದಿದ್ದಾರೆ. ಅವರನ್ನು ರಕ್ಷಿಸುವುದು ನಮ್ಮ ಕನ್ನಡಿಗರ ವೀರ ಪರಂಪರೆ. ಕೊಲ್ಲುವವನಿಗಿಂತ ಕಾಯುವವನೇ ದೊಡ್ಡವನು. ನಮ್ಮ ಧರ್ಮವೇ ನಮ್ಮನ್ನು ರಕ್ಷಿಸುತ್ತೆ.
ಹೌದು ತಾಯಿ, ನಿಮ್ಮ ಮಾತು ನಿಜ, ಹಾಗೇ ಆಗಲಿ.
ಮಹಾರಾಣಿಯವರಿಗೆ ಜಯವಾಗಲಿ. ತಮ್ಮನ್ನು ತುರ್ತಾಗಿ ಭೇಟಿಯಾಗಲು ಬೇಗನೊಬ್ಬ ಬಂದಿದ್ದಾನೆ, ಕಳುಹಿಸಿಕೊಡಲೇ?
ಕಳಿಸಿ.
ನಮಸ್ಕಾರ ತಾಯಿ, ಆಘಾತಕಾರಿ ಸುದ್ದಿ.
ಪರವಾಗಿಲ್ಲ, ಹೇಳಿ.
ತಾವು ರಾಜಾರಾಮನಿಗೆ ಆಶ್ರಯ ಕೊಟ್ಟಿದ್ದನ್ನು ಕೇಳಿ ಔರಂಗಜೇಬನು ಬಹಳ ಕೋಪಗೊಂಡಿದ್ದಾನೆ. ರಾಜ್ಯವನ್ನು ಮುತ್ತಲು ಸೈನ್ಯ ಕಳಿಸಿದ್ದಾನೆ. ರಾಜಾರಾಮನಿಗೆ ಔರಂಗಜೇಬನು ಒಪ್ಪಿಸಬೇಕಂತೆ, ಇಲ್ಲವೇ ಯುದ್ಧಕ್ಕೆ ಸಿದ್ಧತೆ.
ಹೀಗೋ ರಾಜಾರಾಮನಿಗೆ ಈಗಾಗಲೇ ಆಶ್ರಯ ನೀಡಿದ್ದಾಗಿದೆ. ಅವರನ್ನು ಒಪ್ಪಿಸುವುದು ಸಾಧ್ಯವಿಲ್ಲ. ಶರಣಾಗತರನ್ನು ರಕ್ಷಿಸುವುದು ಕನ್ನಡಿಗರ ವೀರ ಪರಂಪರೆ. ಇದಕ್ಕೇನು ಮುಂದಿನ ದಾರಿ ಕೃಷ್ಣಪ್ಪಯ್ಯನವರೇ?
ಅಮ್ಮ, ಮಾರ್ಗ ಮಧ್ಯದಲ್ಲಿ ಜಡಿ ಮಳೆ ಸುರಿಯುತ್ತಿದೆ. ನಾವು ಕನ್ನಡಿಗರು ಕಲಿತನದಿಂದ ಕಾದಾಡೋಣ. ಜಯಾಪಜಯಗಳು ಶಿವನಿಚ್ಛೆ. ಯುದ್ಧ ಒಂದೇ ನಮಗುಳಿದಿರುವ ದಾರಿ.
ಮಹಾರಾಣಿಯವರೇ, ಕೃಷ್ಣಪ್ಪಯ್ಯನವರು ಹೇಳಿದ ಮಾತು ಸತ್ಯ. ಯುದ್ಧಕ್ಕೆ ಆದೇಶ ನೀಡಿರಿ, ಕನ್ನಡಿಗರ ಕಲಿತನ ತೋರಿಸೋಣ.
ಮಗಳೇ, ಯುದ್ಧಕ್ಕೆ ಸಿದ್ಧತೆ ಮಾಡಿಕೊಳ್ಳುವುದೇ ಸಭೆಯ ತೀರ್ಮಾನವೆಂದು ಕಾಣುತ್ತದೆ.
ಸೇನಾ ನಾಯಕರೇ, ಮಂತ್ರಿಗಳೇ, ಯುದ್ಧಕ್ಕೆ ಸಿದ್ಧತೆಗಳಾಗಲಿ. ನಮ್ಮ ವೀರರಿಗೆ ಯುದ್ಧ ಯುದ್ಧಕ್ಕೆ ಸಿದ್ಧತೆಗಳಾಗಲು ತಿಳಿಸಿ. ತಕ್ಕ ಸಿದ್ಧತೆಗಳಾಗಲಿ. ಹರ ಹರ ಮಹದೇವ್, ಹರ ಹರ ಮಹದೇವ್, ಹರ ಹರ ಮಹದೇವ್, ಹರ ಹರ ಮಹದೇವ್.
ಎಲ್ಲರೂ ಹರ ಹರ ಮಹಾದೇವ್, ಹರ ಹರ ಮಹಾದೇವ್ ಎನ್ನುತ್ತಾ ಹೊರಡುವರು. ತೆರೆ ಬೀಳುವುದು. ದೃಶ್ಯ ಮೂರು, ಕೆಳದಿ ಅರಮನೆಯ ಒಳಾಂಗಣ.
ತಿಮ್ಮಣ್ಣ ನಾಯಕರೇ, ಕೃಷ್ಣಪ್ಪಯ್ಯನವರೇ, ಯುದ್ಧದ ಸಮಾಚಾರವೇನು? ನೆರೆಯ ಅರಸರು ನಮಗೆ ನೆರವು ನೀಡುತ್ತಿರುವರೇ?
ಹೌದು ತಾಯಿ, ನಮ್ಮ ನೆರೆಯ ಅರಸರು ನಮಗೆ ಸಹಾಯ ನೀಡುತ್ತಿದ್ದಾರೆ. ನಮ್ಮ ಸೈನಿಕರು ತಂಡ ತಂಡವಾಗಿ ಹೋಗುತ್ತಿದ್ದಾರೆ. ಇದರಿಂದ ಮೊಘಲರ ಸೇನೆ ಇನ್ನಷ್ಟು ಭಯಭೀತಗೊಂಡಿದ್ದಾರೆ.
ಅಮ್ಮ, ಮಾರ್ಗ ಮಧ್ಯದಲ್ಲಿ ಜಡಿ ಮಳೆ ಸುರಿಯುತ್ತಿದೆ. ಅದರಿಂದ ಅವರಿಗೆ ದಾರಿ ತಿಳಿಯುತ್ತಿಲ್ಲ.
ಅದರ ಜೊತೆಗೆ ಅವರಿಗೆ ಆಹಾರ ಸಿಗದಂತೆ ಮಾಡಿದ್ದೇವೆ. ಮೊಗ ನಮ್ಮ ಕದನ ಕೂಟ ಕೂಟ ಕದನಗಳಿಂದ ಮೊಘಲರ ಕಂಗೆಟ್ಟಿದ್ದೇವೆ.
ನಮ್ಮ ಮಾವುತರು ಪಳಗಿದ ಆನೆಗಳ ಸಹಾಯದಿಂದ ನೂರಾರು ಕಾಡಾನೆಗಳನ್ನು ಅವರ ಬಿಡಾರಗಳತ್ತ ನುಗ್ಗಿಸುತ್ತಿದ್ದೇವೆ. ಇದರಿಂದ ಮೊಘಲರ ಸೇನೆ ಭಯಭೀತಗೊಂಡಿದ್ದಾರೆ. ಪ್ರಾಣಭಯದಿಂದ ಶಸ್ತ್ರಾಸ್ತ್ರವನ್ನು ಬಿಟ್ಟು ದಿಕ್ಕೆಟ್ಟು ಓಡಿ ಹೋಗಿದ್ದಾರೆ.
ಮಹಾರಾಣಿಯವರಿಗೆ ಜಯವಾಗಲಿ. ಮೊಘಲರ ಸೇನೆ ಓಡಿ ಹೋಯಿತು. ಈಗ ನಾವು ಗೆದ್ದೆವು.
ಹೌದೇ? ಕೆಳದಿ ವೀರರು ಕರ್ನಾಟಕದ ಪರಂಪರೆ ಕಾಯ್ದರು. ತಾಯಿ ಭುವನೇಶ್ವರಿ ಕಾಪಾಡಿದ್ದಳು. ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹರ ಹರ ಮಹಾದೇವ್.
ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಮಕ್ಕಳು ಕ್ಲಾಸ್ ರೂಮಲ್ಲೇ ಪ್ರಿಪೇರ್ ಆಗಿ ಮಾಡಿದಂತಹ ವೀರರಾಣಿ ಕೆಳದಿ ಚೆನ್ನಮ್ಮ ನಾಟಕ ಪ್ರದರ್ಶನ. ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ವೀಡಿಯೋ ವೀಕ್ಷಿಸ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.